ಹಾಯ್, ಹೆಸರುಬೇಳೆ ಪಪ್ಪು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋದು ಒಂದು 2 ಕಪ್ಪು ಹೆಸರುಬೇಳೆ. ಅದ್ರ ಜೊತೆಗೇ ಹೆಸರುಬೇಳೆನ ಚೆನ್ನಾಗಿ ತೊಳೆದ್ಬಿಟ್ಟು ಅದ್ರ ಜೊತೆಗೇ ಹಸಿರು ಮೆಣಸಿನ್ಕಾಯಿ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಇವೆಲ್ಲನೂ ಹಾಕ್ಬಿಟ್ಟು ಒಂದು 3ರಿಂದ 4 ವಿಷಲ್ ಬರ್ಸ್ಕೊಳ್ಳಿ. 3ರಿಂದ 4 ಬರ್ಸ್ಕೊಂಡ್ರೆ ಮತ್ತೆ ನೀವು ಮಸಿಬೇಕಾದ್ರೆ, ಅದನ್ನು ಬೇಳೆನ ಮಸಿಬೇಕಾದ್ರೆ ಈಸಿ ಆಗುತ್ತೆ, ಚೆನ್ನಾಗಿ ಬೆಂದಿರುತ್ತೆ ಅಂತ ಹೇಳೋದು. 3ರಿಂದ 4 ಹೆಸರುಬೇಳೆ ಬೇಗನೆ ಬೇಯುತ್ತೆ, ಬಟ್ ಈರುಳ್ಳಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಬೇಯಲಿಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತಲ್ಲ, ಹಂಗಾಗಿ 3ರಿಂದ 4 ಮ್ಯಾಕ್ಸಿಮಮ್ ಅಂದರೆ ವಿಷಲ್ ಬರ್ಸ್ಕೊಂಡ್ರೆ ಸಾಕು. ನೋಡಿ, ಎಲ್ಲನೂ ಹಾಕ್ಬಿಟ್ಟು ವಿಷಲ್ ಬರ್ಸೋಕೆ ಇಟ್ಟಿದ್ದೀನಿ. ಇಲ್ಲಿ ಒಂದು 3 ಕಟ್ಟಷ್ಟು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ನಮ್ಮ ಮನೇಲಿ ಜನ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಪಾಲಕ್ ಸೊಪ್ಪು ಜಾಸ್ತಿನೇ ತೊಗೊಂಡಿದ್ದೀನಿ. ಕುಕ್ಕರಿಗೆ ಅರಿಶಿನ ಮತ್ತು ಉಪ್ಪು ಹಾಕ್ಬಿಟ್ಟು ವಿಷಲ್ ಬರೋಕ್ಕಿಡಿ. ಉಪ್ಪು ಸ್ವಲ್ಪನೇ ಹಾಕಿರಿ, ಮತ್ತು ಸಾಂಬಾರಿಗೆ ಬೇಕು ಅಂದರೆ ಹಾಕ್ಕೋಬೋದು. ಆಮೇಲೆ ಪಾಲಕ್ ಸೊಪ್ಪನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಕಟ್ ಮಾಡ್ಕೊಂಡು ಇಟ್ಕೊಳ್ಳಿ. ನೋಡಿ, ವಿಷಲ್ ಬಂದಿದೆ, ಇವಾಗ 3ರಿಂದ 4 ಬಂದಿದೆ. ಪಾಲಕ್ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಒಗ್ಗರಣೆಗೆ ಹಾಕೊಳ್ಳೋಣ. ಆಯಿಲು ಮತ್ತು ಸಾಸಿವೆ, ಜೀರಿಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಾನು ಜೀರಿಗೆ ಸ್ಕಿಪ್ ಮಾಡ್ತಾಯಿದ್ದೀನಿ. ಅದಕ್ಕೆ 2 ಕಟ್ ಮಾಡಿದ್ದ ಈರುಳ್ಳಿಯಲ್ಲಿ ಒಂದೆರಡು ಪೀಸ್ ಈರುಳ್ಳಿ ಉಳಿಸಿದ್ದೆ, ಅದೇ ಈರುಳ್ಳಿ ಮತ್ತು ಪಾಲಕ್ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಯಾವ ಥರ ಅಂದರೆ ಅದು ಫ್ರೈ ಮಾಡ್ಬೇಕಾದ್ರೆ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳಿ. ನಾನು ಸ್ಕಿಪ್ ಅದನ್ನು ವೀಡಿಯೋ ಮಾಡಿರೋದು ಹಾಕಿಲ್ಲ. ಒಂಚೂರು ಶುಗರ್ ಹಾಕಿದ್ರೆ ಅದು ಕಲರ್ ಚೇಂಜ್ ಆಗಲ್ಲ ಅಂತ ಒಂಚೂರು ಶುಗರ್ ಹಾಕ್ತೀವಿ. ಆಮೇಲೆ ಸ್ವಲ್ಪ ಒಂದೆರಡು ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ವಿಷಲ್ ಬರ್ಸ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಸಿರಿ. ಸೌಟಲ್ಲಿ ಚೆನ್ನಾಗಿ ಮಸ್ತ್ರೆ ಮಸ್ಕೊಳ್ಳುತ್ತೆ. ಅದೇ ಕುಕ್ಕರಿಗೆ ಸ್ವಲ್ಪ ತೊಳೆದಿದ್ದ ನೀರನ್ನು ಹಾಕಿದ್ರೆ ಸ್ವಲ್ಪ ನಿಮ್ಗೆ ಯಾವ ಕನ್ಸಿಸ್ಟೆನ್ಸಿಲಿ ಬೇಕು ಆಗ ಆ ಥರ ಮಾಡ್ಕೊಂಡು ನೋಡಿ. ನಮಗೆ ಸ್ವಲ್ಪ ಜಾಸ್ತಿ ಜನ ಇರೋದ್ರಿಂದ ಸಾಂಬಾರು ಜಾಸ್ತಿ ಬೇಕಾಗುತ್ತೆ, ಹಂಗಾಗಿ ಜಾಸ್ತಿ ಮಾಡ್ಕೋತೀವಿ. ಸ್ವಲ್ಪ ಉಪ್ಪು ಫಸ್ಟೇ ಹಾಕಿರ್ತೀವಿ, ಹಂಗಾಗಿ ನೋಡ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಅದಕ್ಕೆ ಲೆಮನ್ ಆದರೂ ಯೂಸ್ ಮಾಡ್ಬೋದು, ಅಥವಾ ಹುಣಸೆ ರಸನಾದರೂ ಯೂಸ್ ಮಾಡ್ಬೋದು. ನಾನೊಂದು ಅರ್ಧ ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಹುಣಸೆ ರಸ, ಹುಣಸೆ ರಸ ಇಲ್ಲ ಅಂದ್ರೂ ಲೆಮನ್ನ ಆದರೂ ಹಾಕೋಬೋದು. ಇವಾಗ ನೋಡಿ, ಒಂದೆರಡು ಕುದಿ ಬಂದಮೇಲೆ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿದೆ ಅಂದರೆ ಪಪ್ಪು. ನಮ್ಮ ಮನೇಲಿ ಎಲ್ಲರಿಗೂ ಈ ಹೆಸರುಬೇಳೆ ಪಪ್ಪು ಅಂದರೆ ಫೇವ್ರೇಟು. ಒಂದು ಸಲ ಮಾಡ್ಕೊಂಡು ತಿಂದು ನೋಡಿ.